ಮೂಡಾದು ಯಾವ ರೀತಿ ವಿಚಾರ ಆಯಿತು, ಅದೇ ರೀತಿ ಇವತ್ತು ಪ್ರಿಯಾಂಕಾ ಖರ್ಗೆ ಅವರದ್ದು ಕೂಡ ಹೊರಗಡೆ ಬಂದಿದೆ. ಒಂದು ವಿಹಾರ್ ಇದು ಸಿದ್ಧಾರ್ಥ ವಿಹಾರ ಟ್ರಸ್ಟ್, ಅದು ಬುದ್ಧ ವಿಹಾರ ಕಟ್ಟಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಟ್ರಸ್ಟ್. ಆ ಟ್ರಸ್ಟು ಯಾವುದೋ ವ್ಯವಹಾರ ಮಾಡುವಂಥದ್ದಲ್ಲ ಅಥವಾ ಇಂಡಸ್ಟ್ರಿ ಮಾಡುವಂಥದ್ದಲ್ಲ, ಅದು ಕೇವಲ ಧಾರ್ಮಿಕ ಸಂಸ್ಥೆ ಅಷ್ಟೇ. ಇದು ಅವರ ಪೂರ್ತಿ ಕುಟುಂಬ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಶ್ರೀಮತಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಖರ್ಗೆ ಅವರು, ರಾಧಾಕೃಷ್ಣ ಅವರು, ಜೊತೆಗೆ ಪ್ರಿಯಾಂಕಾ ಖರ್ಗೆ ಅವರು, ಹೀಗೆ ಅವ್ರ ಮನೆಯವರೇನೆ 7 ಜನ ಟ್ರಸ್ಟ್ ಆಗಿರೋದು. ಈ ಟ್ರಸ್ಟ್ಗೆ ಏನು ಇಂಡಸ್ಟ್ರಿಯಲ್ ಲೇಔಟ್ KIADBನಲ್ಲಿ 1 ಎಕರೆ 5 ಕೋಟಿ ಬಾಳ್ತದಲ್ಲಿ, 1 ಎಕರೆ 5 ಕೋಟಿ ಈಗ ಅಲಾಟ್ಮೆಂಟ್ ರೇಟು KIADB ಅವ್ರದ್ದು. ಆದರೆ 10 ಕೋಟಿ 15 ಕೋಟಿ ಕೂಡ ನಡೀತಾ ಇದೆ ಅಲ್ಲಿ 1 ಎಕರೆಗೆ. ಅಂಥ ಕಡೆ 5 ಎಕರೆ ಜಾಗವನ್ನು ಇವತ್ತು ಅವರು ಟ್ರಸ್ಟ್ಗೆ ಪಡ್ಕೊಂಡಿದ್ದಾರೆ. Is A minister. ಒಬ್ಬ ಮಿನಿಸ್ಟರ್ ಆದವರು ಯಾವುದೇ ಕಾರಣಕ್ಕೆ ಅಧಿಕಾರ ದುರುಪಯೋಗ ಮಾಡುವಂಗಿಲ್ಲ, ಇಂಥವುಗಳನ್ನು ಪಡೆಯೋಂಗಿಲ್ಲ. ಅದರಲ್ಲೂ ರಾಧಾಕೃಷ್ಣ ಅವರು MP ಇದ್ದಾರೆ, ಮತ್ತು ರಾಜ್ಯಸಭಾ ಮೆಂಬರ್ ಆಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ. ಅಂದಮೇಲೆ ಇದು ಸ್ವಜನ ಪಕ್ಷಪಾತವೂ ಆಗುತ್ತೆ, ಜೊತೆಗೆ ಅಧಿಕಾರ ದುರುಪಯೋಗವೂ ಆಗುತ್ತೆ. ಇದರಿಂದಾಗಿ ಈಗ ಎಲ್ಲ ಕಡೆಯಲ್ಲೂ ಇದು ಹರಿದಾಡ್ತಾ ಇದೆ. ಅದನ್ನು ಈಗ ಅವರು ಒಪ್ಕೊಂಡು ಇದ್ದಾರೆ. ತಕ್ಷಣ ಅವರನ್ನು ಕ್ಯಾಬಿನೆಟ್ನಿಂದ ವಜಾ ಮಾಡಬೇಕು, ಪ್ರಿಯಾಂಕಾ ಖರ್ಗೆ ಅವರನ್ನ ವಜಾ ಮಾಡಬೇಕು. ಅದು ಮತ್ತೆ ಅದನ್ನು ಆ ಜಮೀನನ್ನು ಮತ್ತೆ ವಾಪಸ್ ತಗೊಳ್ಬೇಕು, ಕಾನೂನು ಕ್ರಮ ಅವರ ವಿರುದ್ಧ ಆಗಬೇಕು ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ದೂರು ಕೊಡ್ತೇವೆ, ನಾನು ದೂರು ಕೊಡ್ತೇನೆ. ನೋಡಿ, ಒಂದು ಅಂತ ಹೇಳಕ್ಕೆ ಬರೋದಿಲ್ಲ. ನೀವು ಯಾವುದಕ್ಕೆ ಕೇಳಿದ್ರು ಎಸ್ ಅನ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಯಾವ ನಿಗಮಗಳಿಗೆ ಬೋರ್ಡ್ ಅಂಡ್ ಕಾರ್ಪೊರೇಷನ್ಗೆ ಹಣ ಮೀಸಲಿಟ್ಟಿದ್ರೋ ಇದರಲ್ಲಿ ಬಡ್ಜೆಟ್ಟಲ್ಲಿ ಕೊಟ್ಟಿದ್ದಾರೆ, ಅದಲ್ಲಿ ಹೋದ್ಮೇಲೆ ಮತ್ತೆ ವಿತ್ಡ್ರಾ ಮಾಡಿದ್ದಾರೆ ಎಲ್ಲ ಕಡೆ. ಏನಕ್ಕೆ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲವೂ ಅವ್ರು ಹೇಳ್ತಿರೋದೇನೋ, ಅವ್ರು ಹೇಳ್ತಿರೋದು ಗ್ಯಾರಂಟಿಗಳು ಕೊಟ್ಟಿವೆ, ಗ್ಯಾರಂಟಿಗಳು ಕೊಟ್ಟಿವೆ. ಗ್ಯಾರಂಟಿ ಎಲ್ಲಿಂದ ತಂದು ಕೊಟ್ಟಿದ್ದೀರಿ? 52,000 ಕೋಟಿ ಗ್ಯಾರಂಟಿಗಳಿಗೆ ಇಟ್ಟಿದ್ದೀವಿ ಅಂತ ಬಡ್ಜೆಟ್ ಅಲ್ಲಿ ಇದೆ ಅಲ್ವಾ? ಅಷ್ಟು ಸಾಕಲ್ವಾ? ಮತ್ತೆ ನೀವು ಯಾಕೆ ವಾಪಸ್ ತಗೊಂಡಿದ್ದೀರಿ? ಜೊತೆಗೆ 25,369 96 ಕೋಟಿ SCPTSB ದುಡ್ಡನ್ನು ವಾಪಸ್ ತಗೊಂಡಿದ್ದೀರಿ. ಅಂದಮೇಲೆ ಎಲ್ಲಿ ಹೋಗ್ತಾ ಇದೆ ದುಡ್ಡು?
ಯಾರ ಹಣ ಇದು? ವಾಲ್ಮೀಕಿ ನಿಗಮದಲ್ಲಿ ಆಗದಂಗೆ ಬಹುಶಃ ನನಗನ್ಸುತ್ತೆ ಇದು ಅಕೌಂಟ್ಗಳಾಗ ಹಾಕೊಂಡು ಇವರೆಲ್ಲ ಮಜಾ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಆದ್ರಿಂದ ಇದು ಸಂಪೂರ್ಣ ತನಿಖೆಗಳಾಗಬೇಕು ಇವೆಲ್ಲನೂ. ಅದರಿಂದ ನಾನು ಬಹುಶಃ ನಾಳೆ ಗವರ್ನರ್ ಅವ್ರನ್ನು ಭೇಟಿ ಮಾಡಿ ನಾನು ಮಾತಾಡ್ತೀನಿ.